Hello friends, welcome back to Muddu Samsara Vlogs. ತಾವೆಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ವಿಡಿಯೋ ಚಿತ್ರೀಕರಣ ಮಾಡಲಿಕ್ಕೆ ಸಮುದ್ರ ಕಿನಾರೆಗೆ ಬಂದಿದ್ದೇವೆ. ನನ್ನ ಫೇವ್ರೆಟ್ ಸ್ಪಾಟಿಗೆ ಬಂದಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಇದೆ. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮದೊಂದು ಲೈಕ್ ಇರಲಿ. ಓಕೆ.
ನೋಡಿ ಇಲ್ಲಿ ಎಲ್ಲರೂ ಜನರು ನೋಡಿ, ಜನರೆಲ್ಲ full rush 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 rush, jolly jolly. ಅಲ್ಲಿ ಒಬ್ರು ಹೇಳ್ತಿದ್ದಾರೆ, ಅವ್ರು ಎಂತ ಮಾಡ್ತಾರೆ ಗೊತ್ತಿಲ್ಲ, ಚೇರೆಲ್ಲ ಹಾಕೊಂಡು ಕೂತಿದ್ದಾರೆ. ನಾವು ನಮ್ಮದನ್ನು ನೋಡುವ.
ಗುಡಿಯಲಿ ದೇವರ ದೀಪದಲ್ಲಿ ನಿನ್ನ ಪ್ರತಿರೂಪದ ನೆನಪು.
ಬಿದ್ರು ಬಿದ್ರು ನಿಮ್ಮ ವ್ಲಾಗರ್ ಬಿದ್ರು. ಜಾಲಿ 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 ಜಾಲಿ.
ಚೆಲುವು ತೆರೆಯುವ ನೆನಪೇ ಪ್ರೇಮದರ್ಥವೋ, ನೆನಪೇ ಬಾಳಿಗರ್ಥವೋ.
ರೀಲಿಗೆ ಎಷ್ಟು ಕಷ್ಟ ಪಡ್ತೇವೆ ಅಂತ. ಡ್ಯಾಡಿ ಈ ಶೂ ನೋಡಿ, ಸ್ಪೋರ್ಟ್ಸ್ ಶೂ, ಇಡೀ ಚಾಂದಿ ಶಿಶಿ. This is called education.
ನಮಸ್ತೆ. ಹಾ, ಮಕ್ಕಳು ರೀಲ್ಸ್ ಅಲ್ಲಿ ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀನಿ, ಫಾಲೋ ಆಗಿದ್ದೀನಿ ನಾನು. ಅದಕ್ಕೆ ಒಂದು ಒಂದು ಫೋಟೋ ಸರ್. ಬೆಂಗಳೂರು. ಬೆಂಗಳೂರು. ಹೌದಾ? ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿ, ತುಂಬಾ ಖುಷಿ ಆಗುತ್ತೆ ನಮ್ಗೆ. ಹೌದಾ? ನಾನು ನೋಡ್ತಾ ಇರ್ತೀನಿ ನಿಮ್ದು. ಹೌದು, ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿ, ತುಂಬಾ ಖುಷಿ ಆಗುತ್ತೆ ನಮ್ಗೆ. ಹೌದು, ನಾನು ನೋಡ್ತಾ ಇರ್ತೀನಿ ನಿಮ್ಮದು.
ಹೌದಾ?
ಹೌದು, ಒಂದು ಫೋಟೋ ಮೇಡಮ್. ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಹೌದಾ? ಕ್ರೇಜಿ ಸ್ಟಾರ್ ರವಿಚಂದ್ರನ್ ಎಲ್ಲ ತುಂಬಾ ಇದು ಮಾಡಿದ್ರು ನಮ್ಮನ್ನು. ಫಿಲ್ಮಿಗೆ ಆಪರ್ಚುನಿಟಿ ಬಂತು ಸ್ವಲ್ಪ.
ಹಾ ಹಾ
ಅಂದ್ರೆ ಇವರು ಪೊಲೀಸ್ ಆಗಿದ್ದಾರೆ, ಮಗಳು ಡಾಕ್ಟರ್. ಕಷ್ಟ ಆಗ್ತದೆ ನಮ್ಗೆ ಹೋಗುದು ಸ್ವಲ್ಪ.
ಹಾ ಹಾ ಹೌದು
ಇಲ್ಲ, ಕಷ್ಟ ಆಗ್ತದೆ. ಒಂದು ಇದಾದ್ರೆ ನಾವೊಂದು ಎಂಟರ್ಟೈನ್ಮೆಂಟ್ ಇದು ಮಾಡ್ತೇವೆ.
ಹೌದೌದೌದು. ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾ ಇದೀರಾ ಮಾತ್ರ, ಹಿಂಗೆ ಮಾಡಿ.
ಹೌದಾ?
ನಮ್ಮ ಇಬ್ಬರೇ
ತುಂಬಾ ಇದು ಮಾಡ್ತಾ ಇಲ್ಲ, ನೋಡಿದೀನಿ,
ಇವರು ಡಾಕ್ಟರ್.
ಅವರೇ ಶೂಟಿಂಗ್ ಮಾಡೋದು.
ಫುಲ್ ಎಲ್ಲ ನೋಡಿದೀನಿ ನಿಮ್ದು.
ಹೌದಾ?
ಬಾ ಬಾ.
ಬನ್ನಿ, ಒಂದು ಫೋಟೋ ತೆಗೆ ಬನ್ನಿ.
ರಾಜುಗೌಡ ಅಂತ.
ನೋಡ್ದೆ ಆಕ್ಷನ್ ನೋಡ್ತೇವೆ ಅದನ್ನು.
ನಾನು ನೋಡ್ತಾ ಇರ್ತೀನಿ ಸರ್, ನಿಮ್ದು ಲೈಕ್ ಮಾಡ್ತಾ ಇರ್ತೀನಿ ಮೇಡಮ್ ಅವ್ರನ್ನ ನೋಡ್ತಾ ಇರ್ತೀನಿ.
Behind scene of the shooting ಹೇಗೆಲ್ಲ ಇರ್ತದೆ ನೀವೇ ನೋಡಿ. ನಾವು ಕೂಡ ತುಂಬ ಕಷ್ಟಪಡಬೇಕಾಗ್ತದೆ. ಅದರಲ್ಲಿಯೂ ಕೂಡ ಶೂಟಿಂಗ್ ಅಂತ ಹೇಳಿದರೆ ತುಂಬ ಖುಷಿ ಆಗ್ತದೆ. ನೀವೆಲ್ಲರೂ ಇಷ್ಟು ಪ್ರೀತಿ, ಗೌರವ, ಸಪೋರ್ಟ್ ಮಾಡ್ತೀರಲ್ಲ, ಅದುವೇ ನಮಗೆ ತುಂಬ ಹ್ಯಾಪಿ ಆಗ್ತದೆ. ನಮ್ಮದು ಶೂಟಿಂಗ್ ಆಗ್ತಾ ಇದ್ದ ವೇಳೆಯಲ್ಲಿ ಸಡನ್ ಆಗಿ ಬ್ಯಾಂಗ್ಳೂರಿನ ಅಭಿಮಾನಿಗಳು ನಮ್ಮನ್ನು ಭೇಟಿಯಾದರು. ತುಂಬ ಖುಷಿ ಪಟ್ಟರು ನಮ್ಮನ್ನು ನೋಡಿ. ನಮಗೂ ಕೂಡ ಅವರಷ್ಟೇ ಖುಷಿ ಆಯಿತು.
ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲಿದ್ದೇನೆ ಗೊತ್ತುಂಟಾ? ನೋಡಿ, ಬೀಚಲ್ಲಿ ಇದ್ದೇನೆ. ನಾವೆಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ದೇವೆ. ಮೈನ್ ರೀಲ್ಸ್ ಆಯ್ತು ನಮ್ಮದು. ರೀಲ್ಸ್ ಎಲ್ಲ ಮಾಡಿ ತುಂಬಾ ಲೇಟ್ ಆಯ್ತು ನಮ್ದು. ಒಂದೊಂದು ಸೀನಿಗೆ ಸ್ವಲ್ಪ ಟೈಮ್ ತಗೊಳ್ತದೆ, ಯಾಕೆ ಹೇಳಿದ್ರೆ ಒಂದೊಂದು ಸೀನ್ ಮಾಡ್ಬೇಕಲ್ಲ ಹಾಗೆ. ಆಮೇಲೆ ಮಕ್ಕಳದೊಂದು ಡ್ಯಾನ್ಸ್ ಮಾಡ್ಬೇಕಂತ ಹೇಳಿತ್ತು, ಇವತ್ತು ಆಗ್ಲಿಲ್ಲ, ಇನ್ನು ನಾಳೆಗೆ ಇಟ್ಟಿದ್ದೀವಿ. ನೋಡಿ, ನಮ್ದೊಂದು ರೀಲ್ಸ್ ಅಂತ ಹೇಳುದು ಒಂದೊಂದು ಕಡೆಯಲ್ಲಿ ಒಂದೊಂದು ಸೀನ್ ಮಾಡುವಾಗ ಒಂದೊಂದು ಟೈಮ್ ಆಗ್ತದೆ, ಗೊತ್ತಾಗುದಿಲ್ಲ ಟೈಮ್ ಹೋಗುದೇ ಗೊತ್ತಾಗುದಿಲ್ಲ. ನಾವು ಫೋರ್ ತರ್ಟಿಗೆ ಇಲ್ಲಿದ್ದೇವೆ. ಒಂದೊಂದು ಸೀನಿಗೆ ಟೈಮ್ ಹೋಗುದು ಗೊತ್ತಾಗುದಿಲ್ಲ. ಒಂದೇ ಕಡೆಯಲ್ಲಿ ಮಾಡುದಿಲ್ಲ ನಾವು, ಬೇರೆ ಬೇರೆ ಕಡೆಯಲ್ಲಿ ಮಾಡ್ತೇವೆ. ನಮ್ಗೆ ಎಲ್ಲಿ ಸೀನರಿ ಚಂದ ಕಾಣ್ತದೆ ಅಲ್ಲಿ ಮಾಡ್ತೇವೆ. ಆಮೇಲೆ ಇನ್ನು ನೋಡಿ ಇಲ್ಲಿ ಎಲ್ಲ ಹೇಗೆ ಉಂಟು ನೋಡಿ. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆವು. ನಮ್ಮ ವಿಡಿಯೋಗ್ರಾಫರ್ ಈಗ ನೋಡಿದ್ರಲ್ಲ ಅವರನ್ನು, ಬ್ಯುಸಿ ಇದ್ರು ಅವರು ನಮ್ಮ ಶೂಟಿಂಗ್ ಅಲ್ಲಿ ಎಲ್ಲ.
ಕ್ಲಿಯರ್ ಅವರೆಲ್ಲ ಈಗ ಪ್ಯಾಕಪ್ ಮಾಡಿ ಬಂದದಲ್ಲ, ಪ್ಯಾಕಪ್ ಮಾಡಿ ಈಗ ನಮ್ಮೊಟ್ಟಿಗೆ ವಿಡಿಯೋಕ್ಕೆ ಬಂದಿದ್ದಾರೆ ಈಗ.
ಮತ್ತೊಂದು ಗುಡ್ ನ್ಯೂಸ್ ಎಂತ ಗೊತ್ತಾ, ಬ್ಯಾಂಗ್ಳೂರಿನಿಂದ ತುಂಬಾ ಒಂದು ಹತ್ತು ಹುಡುಗರಿದ್ರ ಅಂತ, ಕೆಲವರೆಲ್ಲ ಯ- ತುಂಬಾ ಕ್ರೌಡ್ ಆದ್ರು ನಮ್ಮ ಹತ್ರ ಬಂದು, ನಮ್ಮಲ್ಲಿ ಬಂದು ತುಂಬಾ ಖುಷಿ ಪಟ್ಟು ಮಾತಾಡಿಸಿದ್ರು ಬಹಳ ಪ್ರೀತಿಯಿಂದ.
ಹಾ, Raju Gowda and team.
Raju, ಆ, ರಾಜೀವ
ರಾಜುಗೌಡ.
ಹಾ, ರಾಜು ಗೌಡ.
ಗೌಡ, ರಾಜೀವ ಗೌಡ.
ನಮಗೆ ಗೊತ್ತಿಲ್ಲ, ನಾವು ಅಲ್ಲಿ ಶೂಟಿಂಗ್ ಮಾಡ್ತಿದ್ದೇವೆ.
ಹ್ಮ್.
ಅವರಲ್ಲಿ ಕರಿತಿದ್ದಾರೆ, "ಏ, ನೋಡು ನಮ್ಮ ಬಾಸ್ ನೋಡು, ನಮ್ಮ ಮೇಡಮ್ ನೋಡು" ಅಂತ ಕರಿತಿದ್ದಾರೆ. ನಾವು ಇವರು ಯಾರಿಗೆ ಕರೀದು ಅಂತ ನಾವು ನೋಡ್ತಾ ಇದ್ದೇವೆ.
ನಾವಿಂದ ನೋಡ್ತಿದ್ದೇವೆ, ಹಿಂದೆ ಯಾರಾದ್ರೂ ಇದ್ದೀರಾ?
ಸರ್ ನಿಮಗೆ ಸರ್, ಹಾ ನಿಮಗೆ ಸರ್ ಅಂತ ಹೇಳ್ತಿದ್ದಾರೆ. ಆಮೇಲೆ ಬಂದ್ರು, ಬಂದು ನಾವು ವಿಡಿಯೋ ಎಲ್ಲ ನೋಡ್ತಿದ್ದೇವೆ ನಿಮ್ದು, ಮತ್ತೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು. ಮೇಡಮ್ ಡ್ಯಾನ್ಸ್ ಒಳ್ಳೆ ಆಗ್ತದೆ, ಸರ್ ಡ್ಯಾನ್ಸ್ ಎಲ್ಲ ಒಳ್ಳೆ ಆಗ್ತದೆ, ನಾವು ನೋಡ್ತಾ ಇದ್ದೇವೆ ಯಾವಾಗ ನಿಮಗೆ ಲೈಕ್ ಮೆಸೇಜ್ ಇದೆಲ್ಲ ಆಗ್ತವೆ, ಕಮೆಂಟ್ಸ್ ಎಲ್ಲ ಆಗ್ತವೆ ಮೇಡಮ್ ತಗೊಂಡು. ಹಾಗೆ ಎಲ್ಲ ಫೋಟೋ ಎಲ್ಲ ತೆಗೆದುಕೊಂಡು ಹೋದ್ರು ಅವರಿಗೆ. ನಾವು ಸಹ ಒಂದು ವಿಡಿಯೋ ಮಾಡಿದ್ವಿ ಅವರೊಟ್ಟಿಗೆ. ಓಕೆ, ಮತ್ತೆ ನೀನು ಮಾತಾಡು.
ಮತ್ತೆ ಕೊ- ನಮ್ಗೆ ಎಂತ ಗೊತ್ತಾ, ನಾವು ಶೂಟಿಂಗ್ ಅಲ್ಲಿ ಇದ್ದೆವು, ನಮ್ಗೆ ಆಲ್ ಆಫ್ ಸಡನ್ಲಿ ಅವರೆಲ್ಲ ಬಂದು ಏ ನಮ್ಮ ಬಾಸ್ ನಮ್ಮ ಮೇಡಮ್ ಅಂತ ಎಷ್ಟು ಖುಷಿ ಪಟ್ರು ಗೊತ್ತುಂಟಾ. ನಂದು ವಾಯ್ಸ್ ಹೋಗಿದೆ ಫ್ರೆಂಡ್ಸ್, ಸ್ವಲ್ಪ ಅದು ಇರ್ತದೆ, ಐಸ್ ಕ್ರೀಮ್ ಎಲ್ಲ ತಿಂದ್ರೆ ಹಾಗೆ ಸ್ವಲ್ಪ ಏರುಪೇರಾಗ್ತದೆ. ಬಂದುಕೊಂಡು ನಮ್ಮ ಜೊತೆ ತುಂಬಾ ಮಾತಾಡಿದ್ರು. ಅಷ್ಟೇ ಅಲ್ಲ,
ನಮಗೆ ತುಂಬಾ ಖುಷಿ ಆಯ್ತು, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ತುಂಬಾ ಡ್ಯಾನ್ಸ್ ಚಂದ ಆಗ್ತದೆ ಹೇಳಿದ್ರು, ಇಬ್ರದ್ದು ಡ್ಯಾನ್ಸ್ ಚಂದ ಆಗ್ತದೆ, ಇನ್ನು ಕೂಡ ಮಾಡಿ, ತುಂಬಾ ಚೆನ್ನಾಗಿ ಮಾಡ್ತೀರಿ, ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು. ತುಂಬಾ ಕೇಳಿ ಸಂತೋಷ ಆಯ್ತು. ಹ್ಮ್
ನೋಡಿ, ವಿಡಿಯೋ ಎಲ್ಲ ಮಾಡಿದ್ದೇವೆ, ಇದರಲ್ಲಿ ವಿಡಿಯೋ ಅಲ್ಲಿ ತೋರಿಸ್ತೇವೆ ಅದನ್ನು ಅವರನ್ನು.
ವಿಡಿಯೋದಲ್ಲಿ ಹಾಕ್ತೇವೆ ಎಲ್ಲ.
ಹಾ,
ಮತ್ತೆ ಅವರು ಸೆಲ್ಫಿ ತಕೊಂಡ್ರು. ಮತ್ತೆ ಇನ್ನೊಬ್ರು ಇದ್ರು, ಒಂದು ತುಂಬಾ ಮಂದಿ ಇದ್ರು.
ಅವರೊಂದು ಹತ್ತು ಜನ ಇದ್ರು, ಒಂದು ಏಳೆಂಟು ಜನ ಸಿಕ್ಕಿದ್ರು ಅವರಿಗೆ. ಕೂಡಲೇ ಎಲ್ಲ ಬಂದ್ರು ರಪ್ಪ.
ಹ್ಮ್.
ನಮ್ಮ ಬಾಸ್ ನಮ್ಮ ಮೇಡಮ್ ನೋಡಿ ಅಂತ ಹೇಳಿದ ಕೂಡ ಎಲ್ಲ ಓಡ್ಕೊಂಡು ಬಂದ್ರು.
ಅವರದೊಂದು ಬಳಗ.
ಒಂದು ಗ್ಯಾಂಗೇ ಇತ್ತು. ಬಂದ್ರೆ ಎಲ್ಲರಪ್ಪ ಒಂದು ಫೋಟೋ ಫೋಟೋ ತೆಗಿಯುವ ಫೋಟೋ ತೆಗಿಯುವ ಅಂತ. ಫಸ್ಟ್ ಅವರು ಸೆಲ್ಫಿ ಸರ್ ಸೆಲ್ಫಿ ನಿಂತ ಅಷ್ಟೊತ್ತಿಗೆ ಎಲ್ಲ ಬಂದು ಓಡ್ಕೊಂಡು ನಮಗೆ ಒಂದು ಫೋಟೋ ಬೇಕು ಅಂತ ತಗೊಂಡು ಹಾಗೆ ಫೋಟೋ ಎಲ್ಲ ಒಟ್ಟಿಗೆ ತಗೊಂಡು ತೆಗೆದೇವು ನಾವು. ಹಾಗೆ
ತುಂಬಾ ಖುಷಿ ಆಯ್ತು ನೋಡಿ. ಇದೆಲ್ಲ ಒಂದು ಪ್ರೀತಿ ಅಲ್ಲ. ಅವರು ಕೂಡ ಆ, ಎಷ್ಟು ಖುಷಿ ಪಟ್ರು ಅಂತ ಹೇಳಿದ್ರೆ ಅದು ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತದೆ. ನೀವು ವಿಡಿಯೋ ನೋಡಿ. ಆಮೇಲೆ ಆ, ತುಂಬಾ ಖುಷಿ ಆಯ್ತು ನಮಗೆ ಕೂಡ. ನೋಡಿ, ಎಲ್ಲೆಲ್ಲಿ ಹೋದಲ್ಲಿ ನಮ್ಮ ಅಭಿಮಾನಿಗಳು ಸಿಗ್ತಾರೆ. ಇದುವೇ ನಾವು ಆ ಎಂತ ಹೇಳುದು, ಎಂತ ಪಡೆದುಕೊಂಡ ದೊಡ್ಡ ಆಸ್ತಿ ಪ್ರೀತಿ. ಇದಕ್ಕಿಂತ ದೊಡ್ಡದು ಯಾವುದಿಲ್ಲ. ಅದಕ್ಕೆ ಸಹ ಭಾಗ್ಯ ಬೇಕು ಅಲ್ಲ, ಭಾಗ್ಯ ಯೋಗ ಎರಡು ಕೂಡ ಬೇಕು.
ಹೌದು.
ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಇವತ್ತು ನನಗೆ. ಅಂದ್ರೆ ಅಷ್ಟು ಮಂದಿ ಇದ್ರಲ್ಲ, ತುಂಬಾ ಖುಷಿ. ಅದ್ರ ಸಂತೋಷ ಅವರವರಿಗೆ ಆಗುವಾಗಲೇ ಗೊತ್ತಾಗುದು.
ಈಗ ನೈಟ್ ಡಿನ್ನರ್ಗೆ ನಾವು ಅಲ್ಲೇ ಹೋಗ್ತಿದ್ದೇವೆ ನೋಡಿ.
ಹ್ಮ್ ನಮ್ದು ಡಿನ್ನರ್, ಒಂದು ಡಿನ್ನರ್ ಪಾರ್ಟಿ ಮಾಡುವ ಅಂತ ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ.
ಪಾರ್ಟಿ, ನಾಳೆ ಒಂದು ಡಿನ್ನರ್ ಪಾರ್ಟಿ
<laughs>
ಅಲ್ಲೇ ಪಕ್ಕದಲ್ಲಿ ಬೀಚ್ ಇದು, ನೈಟ್ ಡಿನ್ನರ್ ಪಾರ್ಟಿ ಅಂತದ್ದು.
ಇವರನ್ನು ಇನ್ವೈಟ್ ಮಾಡಿದಾರಂತೆ.
ಹಾಗೆ ಇನ್ವೈಟ್ ಮಾಡಿದ್ವಿ, ಆಗ ನಾವು ಹೋಗ್ತಿದ್ದೇವೆ.
<laughs>
ಸ್ವಲ್ಪ ಲೇಟಾಗಿ ಹೋಗುದು ಈಗೆಲ್ಲ. ನಮ್ದೆಲ್ಲ ಆಗಿ ಇಲ್ಲೆಲ್ಲ ನೋಡಿ, ಎಲ್ಲ ಚಂಡಿ ಚಂಡಿ ಆಗಿದೆ ಆಟಾಡಿ ನೋಡಿ, ಎಲ್ಲ ಚಂಡಿ ಶೂ ಎಲ್ಲ ಹೋಯ್ತು ಎಲ್ಲ.
ಹ್ಮ್ ಅದಂದ್ರೆ ನಮ್ದು ಬೀಚಲ್ಲಿ ಕೂಡ ಸ್ವಲ್ಪ ಸೀನ್ ಇತ್ತಲ್ಲ, ಬೀಚಲ್ಲಿ ಅಂತ ಹೇಳಿದ್ರೆ ನೀರನ್ನು ಹೀಗೆ ಮಾಡ್ಲಿಕ್ಕಿತ್ತು. ನಾನು ಇವಾಗ ಸ್ವಲ್ಪ ಕ್ಲೂ ಕೊಡುದಷ್ಟೇ. ಆ ರೀಲ್ ಅಲ್ಲಿ ನೋಡಿ ನೀವು ಆಯ್ತಾ. Instagram I D Sharmila G K five, ಆಮೇಲೆ ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಹಾಕ್ತೇವೆ, ಫೇಸ್ಬುಕ್ ಕೂಡ ಶರ್ಮಿಳಾ ಜಿ ಕೆ, ದಯಮಾಡಿ ಅದ್ರಲ್ಲಿ ನೋಡಿ. ನಾನು ಜಸ್ಟ್ ನಿಮಗೊಂದು ಕ್ಲೂ ಕೊಡುದು. ನೀರಲ್ಲಿ ಈಗ ರಟ್ಟಿಸೋ ಇಡೀ ನೋಡಿ, ಇಡೀ ಒದ್ದೆ ಆಗಿದ್ದೇವೆ. ಸ್ವೀಟ್ ಎರಡು ಮಾತಾಡ್ಬೇಕು ಹೇಳಿ ಕೇಳಿಕೊಳ್ತೀನಿ.
ಏನಾಯ್ತು ಸ್ವೀಟ್ ನಿಮ್ದು?
ಅವರು ನೋಡಿ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಅವರ ಎಕ್ಸ್ಪೀರಿಯನ್ಸ್ ಕೇಳುವ ಈಗ.
ಫಸ್ಟಿಗೆ ಅಂದ್ರೆ
ವಿಡಿಯೋ ಎಲ್ಲ ಆನ್ ಆಯ್ತು ಸ್ವೀಟ್ ಇದೆಲ್ಲ.
ಅಂದ್ರೆ ನಾವು ರೀಲ್ಸ್ ಮಾಡ್ತಾ ರೀಲ್ಸ್ ಇದು ವಿಡಿಯೋ ಮಾಡ್ತಾ ಇದ್ವಲ್ಲ, ಸೊ ಗೊತ್ತಾಗ್ಲಿಲ್ಲ ಯಾರು ಮಾತಾಡ್ತಾ ಇದ್ದಾರೆ ಅಂತ. ಹಿಂದೆ ಯಾರಿಗಾದ್ರೂ ಮಾತಾಡ್ತಾ ಇರ್ಬೋದು. ಸಡನ್ ನೋಡಿ ಶಾಕ್ ಆಯ್ತು. ಆ ಕೂಡಲೇ ಒಂದು ಯೂಟ್ಯೂಬ್ ಕ್ಲಿಪ್ ತೆಗೆದು ಅಷ್ಟೇ.
ಅವಳು ಬೇಗ ಕ್ಯಾಮರಾ ಎಲ್ಲ ಆನ್ ಮಾಡಿದ್ಲು.
ಎಂದು ಮಾಡಿದ್ಯಾ ಕ್ಯಾಮರಾವನ್ನು?
ಆ ಮಾಡಿದ್ರು ಇವರು, ಇವರು ಸಹ ಮಾಡಿದ್ರು.
ನಿನಗೊಂದು ಕ್ಯಾಮರಾ ಇತ್ತಲ್ಲ
ಇವರಲ್ಲಿ ಸಹ ಒಂದು ಕ್ಯಾಮರಾ ಉಂಟು.
ಮಾಡಿದ್ದೇವೆ ಮಾಡಿದ್ದೇವೆ.
ಯಾಕೆ ಹೇಳಿದ್ರೆ ಇವರು ಕೂಡ ಕ್ಯಾಮರಾ ಆನ್ ಮಾಡಿದ್ರು, ಇಲ್ಲದಿದ್ರೆ ನಮ್ಮ ಜನತೆಗೆ ಗೊತ್ತಾಗುದಿಲ್ಲ ಅಲ್ಲ.
ನೋಡಿ ಅಲ್ಲಿ.
ನನ್ನ ಮಕ್ಳಿಬ್ರು ಕೂಡ ಬ್ರಿಲಿಯಂಟ್, ನನ್ನ ಮಕ್ಳಿಬ್ರು ಕೂಡ ಬ್ರಿಲಿಯಂಟ್.
ಸ್ಕ್ರೀನ್ ರೆಕಾರ್ಡರ್ ಮತ್ತು ಕ್ಯಾಮರಾಮನ್ ಇಬ್ರು ಎಲ್ಲ ರಪ ರಪ ಎಲ್ಲ ಅವರವರ ಕ್ಯಾಮರಾವನ್ನು ಓಪನ್ ಮಾಡಿ.
ಮಾತಾಡಿ.
ಈಗ ನಾವು ಈಗ ನಾವು ನಿಮಗೆ ಇಷ್ಟೆಲ್ಲ ಮಾಡಿದೆಲ್ಲ, ನಮಗೆ ಎಂತ ತೆಗೆದು ಕೊಡ್ತೀರಿ?
ಅದು ಉಂಟಪ್ಪ, ನಿಮ್ಗೆ ಎಂತ ಬೇಕು?
ನಿಮಗೆ ಚರ್ಮುರಿ ಚರ್ಮುರಿ ಚರ್ಮುರಿ
ನಿಮಗೆ ಇಡೀ ಪ್ರಪಂಚದಲ್ಲಿ ಏನೆಲ್ಲ
ನಿಮಗೆ
ಮಮ್
ಉಂಟು ಅದನ್ನೆಲ್ಲ
ನೀವು
ನಾವು ಉಂಟಲ್ಲ ನಾವು ಉಂಟಲ್ಲ ಇವತ್ತು ಮಮ್ಮಿಗೆ ಚಾಲೆಂಜ್ ಕೊಟ್ಟದ್ದು, ನೀವು ಇವತ್ತು ಅರ್ಧ ಅರ್ಧ ಗಂಟೆ ಎಷ್ಟು ಮೂರು ಮೂರು ಗಂಟೆ ನಾ ಮೌನ ವ್ರತದಲ್ಲಿ ಇರ್ಬೇಕಂತ. ಆದ್ರೆ ಅವ್ರು ಆಗ್ಲಿಲ್ಲ, ಅವ್ರು ಸೋತ್ರು. ನಾವ್ ಹೇಳಿ ನೀವು ಸೋತ್ರೆ ಐನೂರು ಐನೂರು ಕೊಡ್ಬೇಕು.
ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಸೋತೋದ್ಲು ಅವಳು.
ನಿಮ್ಮ ವಯಸ್ಸು
ಅವ್ರು ಹೇಳಿದ್ರು ಐ ಐನೂರು ಐನೂರು ಕೊಡ್ಬೇಕು, ಡ್ಯಾಡಿಗೆ ಐನೂರು, ಅಕ್ಕನಿಗೆ ಐನೂರು, ನಂಗೆ ಐನೂರು. ನಾ ಹೇಳಿದೆ ಮಮ್ಮಿ ನೀವು ಮಾತಾಡಿ ಮಮ್ಮಿ, ಎಂತ ಆಗುದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು
ಆಗ ಅರ್ಧ ಅರ್ಧ ಗಂಟೆ ಆಗುವಾಗನೇ, ಕಾಲು ಗಂಟೆ ಆಗುವಾಗನೇ ಅವರು ಮಾತಾಡಿ ಆಯ್ತು ಡ್ಯಾಡಿ ಹತ್ರ.
ಅದು ಅಲ್ಲ ಅಲ್ಲ ಅಲ್ಲ, ಕೊಡು ಮೈಕ. ಮಾತಾಡಿದಲ್ಲಿ ಎಂತ ಗೊತ್ತುಂಟಾ, ನನ್ನ ಗಂಡ ಒಂದು ನಿಮಿಷ ಮಾತಾಡ ಕೂತ್ಕೊ ಉಪದ್ರ ಮಾಡಿದ್ರು ಅವ್ರು, ಮಾತಾಡು ಮಾತಾಡಂತ. ಸತ್ಯ ಹೇಳಿ.
ಡ್ಯಾಡಿಗೆ ಮಮ್ಮಿ ಹತ್ರ ಮಾತಾಡದೆ ಇರ್ಲಿಕ್ಕೆ ಆಗುದಿಲ್ಲ.
ಹಾ, ಅದಕ್ಕೆ ಮಮ್ಮಿ ಮಾತಾಡ್ಬೇಕಂತಿಲ್ಲಲ್ಲ,
ಹೌದು, ಅವರಿಗೆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಬೋದಿತ್ತು ಮಾಡಬಹುದಿತ್ತು, ಆದ್ರೆ ಅವರು ಮಾಡ್ಲಿಲ್ಲ. ಫಾರ್ ಕಾರಣಾಂತರಗಳಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಇಲ್ಲ, ಅವ್ರು ಎಂತ ಮಾಡಿ ಗೊತ್ತು, ನನಗೆ ಕಿಚಿಕಿಲಿ ಮಾಡಿದ್ರು. ಮತ್ತೆ ಈಗೆಲ್ಲ ಈಗೆಲ್ಲ ಮಾಡಿದ್ರು ಕೈಯೆಲ್ಲ ಕಿಚಿಕಿಲಿ ಮಾಡುವಾಗ ಅದು ಬೇಡ ಬೇಡ ಅಂತೇಳಿ ಬೇಡ ಅಂತ ಬಂತು. ಆ ಬೇಡದಲ್ಲಿ ಇವರು ದೊಡ್ಡ ಜನ ಆಗ್ತಿದ್ದಾರೆ.
ಬೇಡ ಆದ್ಮೇಲೆ ಕೂಡ ಬೇಡ ಬೇಡ ಆದ್ಮೇಲೆ
ಆ ಬೇಡ, ಹಾ
Total one thousand five hundred ಈಗ ಕೊಡ್ತಾ ಇದ್ದಾರೆ ಮಮ್ಮಿ ಕಡೆ.
ಅದು ಬೇಡ ಬೇಡ ಅಂತ ಹೇಳಿದು.
ಕೊಡಿ ಕೊಡಿ ಬೇಗ ಫೋನ್ ಪೇ ಮಾಡಿ, ಫೋನ್ ಪೇ ಮಾಡಿ, ಫೋನ್ ಪೇ.
ಹಾ ಫೋನ್ ಪೇ ಅದು ಅದು ಬೇಡ ಬೇಡ
ನೀವೆಂತ ಮಮ್ಮಿ ಒಂದ್ ಸಾವಿರದ ಐನೂರು ಕುರೆ ಕಟ್ಟುದು?
ಅದು ಬೇಡ ಅಂತ ಹೇಳಿದುಂಟಲ್ಲ, ಇವರು ಅದನ್ನು ಗಟ್ಟಿ ಹಿಡ್ದಿದ್ದಾರೆ. ಬೇಡ ಹೇಳಿದ ಯಾಕೆ ಅವರು ಈಗ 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 ಮಾಡುವಾಗ ನೀನು ಬೇಡ ಬೇಡ ಈಗೆಲ್ಲ ಮಾಡುವಾಗ ಬೇಡ ಬೇಡ.
ಚಾಲೆಂಜ್ ಸೋತಾಯ್ತು. ಚಾಲೆಂಜ್ ಅದು ಅದು ತೊಂದ್ರೆ ಇಲ್ಲ, ಚಾಲೆಂಜ್ ಸೋತಾಯ್ತಲ್ಲ ನೀವು.
ಆಯ್ತು, ಓಕೆ, ನಾನು ರೆಡಿ ಇದ್ದೇನೆ, ನನ್ಗೆ ಅದೆಲ್ಲ ಏನಿಲ್ಲ.
ಹಾ ಕೊಡಿ
ನಾನು ಮಕ್ಕಳಿಗೆ ಏನ್ ಬೇಕು ಅದೆಲ್ಲ ತೆಗೆಸಿ ಕೊಡ್ತೇನೆ.
ಕೊಡಿ, ಅದು ಬೇಡ ನಮಗೆ. ಐನೂರು ಒಂದ್ ಸಾವಿರ ಒಂದ್ ಸಾವಿರದ ಐನೂರು ಕೊಡಿ.
ಹ್ಮ್ ಆಯ್ತು ಕೊಡುವ, ಈಗ ತಿನ್ನುವಾಗೆಲ್ಲ ಕೊಡುವ, ತಿನ್ನುವಾಗೆಲ್ಲ ಕೊಡುವ.
ಈಗ ಚಿನ್ನಿಗೆ ಚಿನ್ನಿ ಎಂತ ಬೇಕು ಈಗ ರೆಕಾರ್ಡ್ ಮಾಡಿ
ಓಕೆ, ಚಿನ್ನಿಗೆ ಎಂತ ಬೇಕು?
ನಂಗೆ ಜೋಳ,
ಆಯ್ತು ಆಯ್ತು, ಚಿನ್ನಿ
ನಮ್ಮ ಸಮುದ್ರ ಎಂತ ಬೇಕು, ಎಷ್ಟು ಬೇಕಾದ್ರೆ ಮೀನು
ನಂಗೆ ಜೋಳ.
ಎಂತ ಬೇಕು ನಿಮ್ಗೆ?
ಉಂಟು ತಗೋ.
ಏನ್ ಬೇಕು ಹೇಳಿ.
ನಾನು ಅದನ್ನ ಇಡ್ಲಿಕ್ಕೆ ಹೋದ್ರೆ ನಾನು ಮತ್ತೆ ನಾಳೆ ಬರ್ಲಿಕ್ಕಿಲ್ಲ.
ಇವರಿಗೆ ಮೈಕ ಕೊಡಿ ಇವರಿಗೆ. ಹಾ, ಬನ್ನಿ, ಇವರಿಗೆ ಏನ್ ಬೇಕು?
ನಮಗೇನ್ ಬೇಡಪ್ಪ, ಸಾಕು.
ನೀ ಮೀನು ತಗೊಳ್ಳಿ, ನಂಗೆ ಮೀನು ಉಂಟು ಅದರಲ್ಲಿ ಸಮುದ್ರದಲ್ಲಿ ಬೇಕಾದ್ರೆ.
ಅವಳು ನಂಗಾಗಿ ಪುನಃ ನಂಗೊಟ್ಟಿಗೆ ಓಡೋಳು.
ಇಲ್ಲಿ ಮೀನುಂಟು, ತುಂಬಾ ಮೀನುಂಟು. ಮೀನ್ ಬೇಕಾ ಮಗುವೇ?
ಮೀನು ಬೇಡ, ಅದು ಹಿಡ್ದು ಕೊಡ್ತಾರೆ ಮತ್ತೆ ತಿಂದ್ರೆ.
ಇವರಿಗೆ ಕೊಡುವ. ಈಗ ನಾವೆಲ್ಲ ಒಂದು ಗಮ್ಮತ್ತೇನ ತಿಂದುಕೊಂಡು ಹೋಗುವ, ಆಯ್ತಾ?
ಬಾಯ್
ಬಾಯ್.
Done done done.
ಬಾಯ್.
ಆಯ್ತಾ?
ಹೋಗುವ.
ಚಿತ್ತಾರ ಬಿಡಿಸೋದು ಹತ್ತಾರು ಬಣ್ಣ, ಚಿತ್ತ ಕಂಗೊಳಿಸೋದು ಸೊಬಗಾದ ಈ ಮಣ್ಣ. ಸಿರಿ ಸೌಂದರ್ಯಕ್ಕೆಲ್ಲ ನಸುನಗು ಒಂದೇ ಕೇಳಿ, ಮರೆತೋಗಿರುವ ನೆನಪನ್ನು ಮರುಕಳಿಸುವ ಚಾಳಿ ಈ.
ನೋಡಿ ನಾವೀಗ ಹೋಗ್ತಾ ಇದ್ದೇವೆ, ಹೋಗ್ ನಾವೀಗ ಹೋಗ್ತಾ ಇದ್ದೇವೆ. ನೋಡಿ ನಾವು ಐಸ್ ಕ್ರೀಮ್ ತಿಂತಾ ಹೋಗ್ತಾ ಇದ್ದೇವೆ. ಡ್ಯಾಡಿ ತಿಂದಾಯ್ತು ಐಸ್ ಕ್ರೀಮ್,
ನಂದಿಂದ ಆಯ್ತು, ಫಸ್ಟ್ ಇದರಿಂದ ಆಗಿದೆ
ನಂದು ಸಹ ಆಯ್ತು.
ಮಮ್ಮಿ ಆಯ್ತು.
ನಮ್ಮದು ಫಾಸ್ಟ್.
ನಾನು ತಿನ್ಲಿಲ್ಲ ಇವತ್ತು, ಯಾಕೆ ಗೊತ್ತಿಲ್ಲ, ಅದು ಜಾಸ್ತಿ ಸೇತ ವಾಯ್ಸ್ ಹೋಗಿದೆ. ನಾನೀಗ ನನಗೆ ಸ್ಪೆಷಲ್ ಆಗಿ ತೆಗೆದು ಕೊಡ್ತಾರೆ ನನಗೆ ಏನಾದ್ರು. ಮತ್ತೆ ನಾವು ಇಡೀ ಒದ್ದೆ ಆಗಿದ್ದೀವಿ ಆಯ್ತಾ,
ಮಮ್ಮಿ.
ಚಂಡಿ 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 ಆಗ ಚಂಡಿ
ಎಲ್ಲ ಒದ್ದೆ ಒದ್ದೆ ಆಗಿದ್ದೀವಿ. ಈಗ ಒಂಥರ ಆಗ್ತಾ ಉಂಟು ಕಾರಲ್ಲಿ ಕುತ್ಕೊಂಡು, ಪ್ಯಾಂಟ್ ಎಲ್ಲ ಒದ್ದೆ.
ಇವರು ಸಹ ಬನ್ನಿ.
ಏನಾದರೂ ತಿಂದು ಹೋಗುವ ಅಂತ ಪನೀರ್ ಮಂಚೂರಿಯನ್ ತಕೊಂಡೆವು. ಆಮೇಲೆ ಒಂದು ಅದು ಸಾದಾ ದೋಸೆ ಒಳ್ಳೇದಾಗ್ತದೆ ಇಲ್ಲಿ ಸಾದಾ ದೋಸೆ ಎಲ್ಲ.
ದೋಸೆ
ಪಲಾವಿಗೆ ಆರ್ಡರ್ ಮಾಡಿದ್ದೇನೆ, ಇನ್ನು ಬರ್ಬೇಕಷ್ಟೇ. ಇನ್ನು ತಿಂದೆಲ್ಲ ಇಲ್ಲಿಂದ ಮನೆಗೆ ಹೊರಡ್ತೇವೆ.
ಇಲ್ಲಿ ಈಗ ಫುಡ್ ಆಗ್ತಾ ಉಂಟು. ಈಗ ನಮ್ಮ ಇನ್ನೊಂದು ಆರ್ಡರ್ ಬರಲಿಲ್ಲ, ಒಂದು ಆರ್ಡರ್ ಮಾತ್ರ ಕೊಟ್ಟರು, ಒಂದು ಎರಡು ಆರ್ಡರ್ ಮಾತ್ರ ಕೊಟ್ಟರು, ಇನ್ನು ಎರಡು ಆರ್ಡರ್ ಉಂಟು, ಅದು ಬರ್ತದೆ ಅಂತ ಈಗ. ಇಲ್ಲಾಂದ್ರೆ ನಾವು ಮನೆ ಹೋಗ್ತೇವೆ.